ಈಗಲೂ ನಾನು ರೆಕಾರ್ಡ್ ನನ್ನ ಮೊಬೈಲ್ ಒಳಗೆ ಎಲ್ಲ ಫೋನಿಂದೆಲ್ಲ ಪ್ರತಿಯೊಂದು ಇದೆ. ಅವರು ನಾನು ನಾನು ನನ್ನ ಇದು ಯಾರ ಮಾತು ಕೇಳ್ಕೊ, ನಾನೇನು ಮಾಡಿಲ್ಲ. ನಾನು ನಾನು ಅಧಿಕಾರಿ.
ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ. ಪ್ರವಾಸದ ದಿನಾಂಕ ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಐದು ರಾತ್ರಿ ಆರು ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ವಿಜಯನಗರ, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ ಎಂಬತ್ತೇಳು ಅರವತ್ತೆರಡು ಹದಿನೆಂಟು ಎಂಬತ್ತೊಂದು ಮೂವತ್ತು.
ಏನಾಗಿತ್ತು?
ಸರ್, ಸಮಸ್ಯೆ ಅಂದರೆ ನಮ್ಮ ಮಾ ನಮ್ಮ ವಾರ್ಡು ಮಾಜಿ ಕಾರ್ಪೊರೇಟ್ರದ್ದು ತುಂಬ ಸಮಸ್ಯೆ ನನ್ನ ಮೇಲೆ.
ಯಾವ ವಾರ್ಡು?
ಹದಿಮೂರನೇ ವಾರ್ಡು ಸರ್.
ಓಕೆ, ಹಾಂ ಹೇಳಿ, ಏನಾಗಿತ್ತು?
ಸರ್, ದಿನನಿತ್ಯ ಅವರಿಗೆ ನಿ ದಿನನಿತ್ಯ ಅವ್ರು ಫೋನ್ ಮಾಡಬೇಕು. ನಾನು ದಿನ ಅವ್ರು ಹೇಳಿದ ಮಾತು ಕೇಳಬೇಕು, ಬೇರೆ ಯಾರ್ದು ಮಾತು ಕೇಳಕೂಡ್ದು.
ಹ್ಞೂ.
ಅಲ್ಲಿ ಯಾರ ಬೇರೆ ಕೆಲಸಕಾರ, ಬೇರೆ ಯಾರ ಜನಗಳು ಯಾರು ಹೇಳಿದ್ರೆ ಅದು ಯಾವುದು ಇದು ಮಾಡ್ಕೊಂಡು. ಈಗ ಈಗ ನಮ್ಮ ಈಗ ನಮ್ಮ ಆಫೀಸ್ ಇದೆ ಎದುರುಗಡೆ, ನಮ್ಮ ಗೋಡೆನ ಎದುರುಗಡೆ I G app ಇದು ಪೊಲೀಸ್ ವಸತಿ ಗೃಹ ಐತೆ. ಅದು ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರಿಗೆ ಕಂಪ್ಲೇಂಟ್ ಆಯಿತು. ಅದು ಕ್ಲೀನ್ ಮಾಡ್ಸೋಕೆ I G ಅವ್ರು ಬರ್ತಾರೆ, ಡಿಸ್ಟಿಕ್ I G ಅವ್ರು ಬರ್ತಾರೆ ಅಂದಾಗ ಅದು ಕ್ಲೀನ್ ಮಾಡ್ಸೋಕ್ಕೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಅದು ಕಂಪ್ಲೇಂಟ್ ಹೋಗೋದಕ್ಕೆ ಅವರು ನನಗೆ ಹೇಳಿ ಇದು ಮಾಡಿದ್ರು, ಜನ ಕಳಿಸಿದ್ರು. ಅದನ್ನು ನಾನು ಕ್ಲೀನ್ ಮಾಡಿಸಿದೆ. ಅದು ಯಾಕೆ ಮಾಡಿಸಿದೆ, ಅದು ಯಾಕೆ ಯಾರು ಹೇಳಿತ್ತು, ಅದು ಪೊಲೀಸ್ರದ್ದು ಅಲ್ಲೇ ಮಾಡಿರಿ, ಅಲ್ಲೇ ಇದು ಮಾಡಿರಿ ಅಂತ ಹಿಂಗೆ ಕಿರುಕುಳ ತುಂಬ ಕೊಡೋಕ್ಕೆ. ಆವಾಗಿಂದನೂ ಈಗ ಅವರು ಈ ಐದು ವರ್ಷದಿಂದ ಯಾವಾಗ ಅವರು ಕೌನ್ಸಲ್ ಕಾರ್ಪೊರೇಟ್ರ್ ಆದರು ಆವಾಗಿಂದನೂ ನಮ್ಮನ್ನು
ಯಾರು?
ಈಗ ಪ್ರಭು ಅಂತೇಳಿ, ಪ್ರಭು ಅಲಿಯಾಸ್ ಪ್ರಭು ಪ್ರಭಾಕರ್ ಅಂತ ಅವರು. ಮತ್ತಿರ್ಗ ನಮ್ಮನ್ನು ಕೀಳಾಗಿ ನೋಡೋದು ತುಂಬ ತುಂಬ ನಮ್ಮ ಜಾತಿಯೊಳಗೆ ಕೀ ಕೀಳಾಗಿ ನೋಡೋದು ನಮ್ಮನ್ನು. ನಾವು ನೌಕರದಾರರು ಅಂದ್ರೂ ತುಂಬ ಕೀಳಾಗಿ ನಮ್ಮ ಜಾತಿನ ಇದು ಮಾಡ್ಕೊಂಡು ಕೀಳಾಗಿ ಇದು ಮಾಡೋದು. ಪಾಲಿಕೆಯಲ್ಲಿ ಫಸ್ಟು ನಾನು ಪೌರ ಕಾರ್ಮಿಕ ಆಗಿದ್ದೆ. ಆಮೇಲೆ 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 ಒಂದು ಮೇಸ್ತ್ರಿ ಸೂಪರ್ವೈಸರಾಗಿ ಮಾಡಿದ್ರು. ಮಾಡಿದ್ಮೇಲೆ ಈ ರೀತಿ ತುಂಬ ನನಗೆ ಕಿರುಕುಳ. ಅವ್ರ ಮಾತೇ ಆಗಬೇಕು, ಅವರು ಇದೇ ಆಗಬೇಕು. ಅವರು ಸ್ವತಃ ಅವರು ಕಾರ್ಪೊರೇಟು ಅವ್ರ ಅವಧಿ ಮುಗಿದಾದ್ಮೇಲೂ ನನ್ನ ಇದು ಅವಧಿ ನನ್ನ ಮಾತು ಇಲ್ದಲ್ಲೇ ಬೇರೆ ಯಾರು ಹೇಳಿದ್ರು ಕೇಳ್ಕೂಡ್ದು ನೀವು. ಈ ಒಂದಿನ ನಾನು ಒಂದಿನ ಅವರಿಗೆ ಬೆಳಗ್ಗೆ ಜಾವ ನಾನು ಫೋ ಅಧಿಕಾರಿ ನನ್ನ ಹೆಲ್ತ್ ಹೆಲ್ತ್ ಇನ್ಸ್ಪೆಕ್ಟ್ರ್ ಫೋನ್ ಮಾಡ್ತೀನಿ ಬಿಡ್ತೀನಿ, ಅವ್ರಿಗೆ ಫೋನ್ ಮಾಡಬೇಕು ನಾನು. ಒಂದಿನ ಫೋನ್ ಮಾಡಲಿಲ್ಲ ಅಂದರೆ ಯಾಕೆ ಮಾಡಿಲ್ಲ, ಯಾರು ಹೇಳಿದ್ದು ನಿನಗೆ ಮಾಡಬೇಡ ಅಂತ ನಿನ್ನ ಅಧಿಕಾರಿಗಳು ಹೇಳಿದ್ರ, ನೀನು ಇದು ಮಾಡ್ದೆ ಅಂತೇಳಿ ತುಂಬ ಕಿರುಕುಳ. ಮತ್ತು ತಿರ್ಗ ಬೆಳಗ್ಗೆನೂ ಸಹ ಈಗ ಒಂದು ವಾರದಿಂದನೂ ತುಂಬ ಇದು. ಮತ್ತು ತಿರ್ಗ ಅವ್ರು ಇರೋ ಜಾಗಕ್ಕೆ ನಮ್ಮ ಮೇಲಿನ ಅಧಿಕಾರಿ ಅವರು ಇವ್ರು ಫೋನ್ ಮಾಡೋ ಸಂಖ್ಯೆ ಅವ್ರು ಬರೋದು.
ಎಲ್ಲರಿಗೂ ಎಲ್ಲರಿಗೂ ಈಗ ನನಗೆ ನನ್ನ ಸೂಪರ್ವೈಸರ್ ನನಗೆ ಕಿರುಕುಳ ಅಂದರೆ ಅವ್ರಿಗೆ ನೌಕರದಾರ ಇನ್ನೂ ಕಾರ್ಮಿಕರಿಗೆ ಇನ್ನೂ ಕಿರುಕುಳ ಅವರಿಗೆಲ್ಲ. ನಾನು ತಾಣ್ಬೇಕಂತಲೇ ನಾನು ಹೋಗಿದ್ದು ಬೆಳಗ್ಗೆ. ಯಾಕಂದರೆ ನನಗೆ ನೀನು ಮೇಸ್ತ್ರಿ ಪೋಸ್ಟ್ ಬೇಡ, ನೀನು ಸೂಪರ್ವೈಸರ್ ಪೋಸ್ಟ್ ಬೇಡ, ನೀನು ಮೋರಿ ತೆಗಿಯೋಕೆ ಹೋಗು ಅಂತ ಹೇಳಿ ಮ್ಯಾಲಿನ ಅಧಿಕಾರಿ ಕರೆಸಿ ಅವ್ರು ಇರೋ ಜಾಗ ಅವ್ರಿರೋ ಅವರು ಇವ್ರ ಟೇಬಲ್ ಹತ್ರ ಹೋಗ್ಬೇಕು, ಅವ್ರು ಇರೋ ಜಾಗಕ್ಕೆ ಇವ್ರು ಕಳ್ಸ್ಕೊಂಡು ಅಲ್ಲೆಲ್ಲ ಇದು ಮಾ ಇದು ಮಾಡಿದ್ರು. ನಾನು ನನ್ನ ಹೆಲ್ತ್ ಇನ್ಸ್ಪೆಕ್ಟ್ರಿಗೆ ಹೇಳಿದ್ದೆ, ಅವ್ರಿಗಿಂತ ಮೇಲಧಿಕಾರಿ ಕಳ್ಸ್ಕೊಂಡು ಈ ರೀತಿ ಮಾಡಿರೋದನ್ನ. ನನ್ನ ಮೇಲಧಿಕಾರಿ ನನ್ನ ಹೆಲ್ತ್ ಇನ್ಸ್ಪೆಕ್ಟ್ರು ತುಂಬ ಅವರು ದೇವರಂಥ ಮನುಷ್ಯರು ಅವರು. ಅವರಿಗೆಲ್ಲ ಹೇಳ್ಕೊಂಡು ಇರಲಿ ಬಿಡು ನಾನಿದ್ದೀನಿ, ಇರಲಿ ಬಿಡು ನಾನಿದ್ದೀನಿ ಅಂತ. ಹೀಗೆ
ನೀವೊಂದು ವೀಡಿಯೋ ಮಾಡಿ ಹಾಕಿದ್ರಿ, ಎಲ್ಲಿಗೆ ಎಲ್ಲಿಂದ ಮಾಡಿದ್ರಿ?
ಅದು ಸೈನ್ಸ್ ಫೀಲ್ಡ್ ಹತ್ರ ಅದು ಮಾಡಿದ್ದು ಹಾಕಿತ್ತು ನಾನು.
ಹಾಂ
ಸೈನ್ಸ್ ಫೀಲ್ಡಾಗ ಮಾಡಿ ಹಾಕಿ ಅವ್ರಿಗೆ ಕಳಿಸಿ ನಾನು ನನಗೆ ಪ್ರಕೃತಿ ಅಂದರೆ ತುಂಬ ಇದು.
ಹಾಂ.
ನನಗೆ ಏನೇ ಒಂದು ನೋವು ಏನಾರ ಆದ್ರೂ ಅಲ್ಲಿಗೆ ಹೋಗಿ ಅಲ್ಲಿ ಇದು ಮಾಡೋದು.
ಎಲ್ಲಿಗೆ ಹೋಗಿದ್ರಿ ಅಲ್ಲಿಂದ?
ಅಲ್ಲಿಂದ ಇದು ಲಕ್ಕೊಳ್ಳಿ ಕುವೆಂಪು ಇದೆ ಇದೆಯಲ್ಲ, ಅಲ್ಲಿಂದ ಒಂದು ಸಣ್ಣ ಕಾಲ್ದಾರಿ ಇದೆ, ಅದರೊಳಗೆ ಸೀದಾ ಹೋದರೆ ಗಾಡಿ ಹೋಗತ್ತೆ. ಅದರಿಂದ ತುಂಬ ದೂರ, ಅಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಅಲ್ಲೇ ಸೀದಾ ಮೇಲೆ ಡ್ಯಾಮಿಗೆ ಸೇರತ್ತೆ ಅದು. ಅಲ್ಲಿಗೆ ಹೋಗಿ ಅಲ್ಲಿ ಕುತ್ಕೊಂಡಿದ್ದೆ, ಅಲ್ಲಿ ಸುಮಾರು ಹೊತ್ತು ಯೋಚನೆ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಆಮೇಲೆ ತಿರ್ಗಾ ಮತ್ತೆ ತಿರ್ಗಾ ನನ್ನ ಮಕ್ಕಳು ಎಲ್ಲ ಗ್ಯಾಪ್ನ ಬಂತು, ಎಲ್ಲ ಇದು ಬಂತು. ಆವಾಗ ನಾನು ಮತ್ತೆ ತಿರ್ಗಾ ಮೊಬೈಲು ಆನ್ ಮಾಡ್ಕೊಂಡೆ. ಅಷ್ಟರೊಳಗೆ ಫೋನ್ ಮತ್ತೆ ತಿರ್ಗಾ ಬಂತು. ಬಂದಾಗ ನಮ್ಮ ಕಾ ನಮ್ಮ ಅಧ್ಯಕ್ಷರು ಅವರೆಲ್ಲ ನಾನಿದ್ದೀನಿ ನಾನಿದ್ದೀನಿ, ಏನು ಮಾಡ್ಕೊಂಬೇಡ, ನೀನು ಏನು ಮಾಡ್ಕೊಂಬೇಡ, ಎಲ್ಲಿದೆಯಾ ಏನಿದೆಯಾ ಅಂತೇಳಿ ಅವರೆಲ್ಲ ಅಂತೂ ಸ್ವಲ್ಪ ಇದು ಮಾಡೋದು. ಇನ್ನು ನಮಗೆ ಏನು ನಮಗೆ ನೋವು ಈ ರೀತಿ ನೋವು ಕೊಡಬಾರ್ದು. ನಮಗೆ ನಮ್ಮ ಕೆಲಸ ಏನಿದೆ, ನಮಗೆ ನಮ್ಮ ಅಧಿಕಾರಿಗಳಿದ್ದಾರೆ ಹೇಳೋಕ್ಕೆ, ನಮಗೆ ನಮಗೆ ಅಧಿಕಾರಿಗಳಿದ್ದಾರೆ, ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದಾರೆ, ಹೆಲ್ತ್ ಆಫೀಸರ್ ಇದ್ದಾರೆ, ಕಮಿಷನರ್ಗಳಿದ್ದಾರೆ, ಅದಕ್ಕಿಂತ A M E D C ಅವರಿದ್ದಾರೆ. ಆದರೆ ಇಂಥವರೆಲ್ಲ ಇದು ಮಾಡ್ಕೊಂಡು ನಮ್ಮನ್ನು ಭಾಳ ಕಠಿಣವಾಗಿ ಭಾಳ ಹಿಂಸೆ ಕೊಡೋವಂಥವ್ರು.
ಅಲ್ಲ, ನಿಮ್ದು ಈ ನಿರ್ಧಾರ ನಿಮಗೆ ತಪ್ಪು ಅಂತ ಅನ್ಸಲ್ವಾ?
ತಪ್ಪು ಅನ್ಸ್ ಅನಿಸ್ತು ನನಗೆ, ತಪ್ಪು ಅನಿಸ್ತು. ಆದರೂ ಇಷ್ಟು ಕಿರುಕುಳ ಕೊಟ್ಟಾಗ ಒಬ್ಬ ಭಗವಂತ ಒಂಚೂರು ಒಬ್ಬ ಮನುಷ್ಯಗೆ ಒಂದು ಹಿಂಗೆ ಈ ಕೂದಲು ಕಿತ್ಕೊಂಡು ನೋವು ಆಗತ್ತೆ, ಅಷ್ಟು ನೋವು ನನಗೆ ಕೊಟ್ಟಿದ್ದಾರೆ ಅವರು.
ಭಾಳ ಹಿಂಸೆ ಕೊಟ್ಟಿದ್ದಾರೆ ಸರ್.